ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟು ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ವು. ಆದ್ರೆ ನಾವೆಲ್ಲ ಒಂದ್ ಕಡೆ ಬಹುಶಃ ಮತ್ತೆ ಆ ತಪ್ಪಾಗಲ್ವೇನೋ ಅಂತ ಹೇಳಿ ನಾವೆಲ್ಲ ದೊಡ್ಡ ನಿರೀಕ್ಷೆಯಲ್ಲಿದ್ದು. ಆದ್ರೆ ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ನಾವು ಆಯೋಗಕ್ಕೆ ಲೆಟರ್ ಕೊಟ್ಟು ಇಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ಸಮೀಕ್ಷೆ ಮಾಡಿಸ್ಬೇಕಾದ್ರೆ ಅವರಿಗೂ ತುಂಬಾ ಜಾಸ್ತಿ ಮಾಡಿದ್ದಾರೆ. ನೀವು ಕೇವಲ ಹದಿನೈದು ದಿವಸದಲ್ಲಿ ಈ ಸಮೀಕ್ಷೆ ಮಾಡಿಸ್ತೀವಿ ಅಂತ ಹೊರಟಿದ್ದೀರಾ, ಇದೆಲ್ಲ ಹಳ್ಳ ಹಿಡಿತದೆ. ದಯಮಾಡಿ ಏನ್ ಸಮೀಕ್ಷೆ ಮಾಡಿಸ್ತೀರಾ ಅವರಿಗೆ ಸರಿಯಾದ, ಏಕೆಂದ್ರೆ ಇಷ್ಟು ಇದೆ, ಅರವತ್ತು ಪ್ರಶ್ನೆಗಳನ್ನ ಕೇಳಿ ಇವತ್ತು ನೀವು ಸಮೀಕ್ಷೆ ಮಾಡಿಸ್ಬೇಕಾದ್ರೆ ಆ ಸಮೀಕ್ಷೆ ಮಾಡೋರಿಗೆ ನೀವು ತರಬೇತಿ ನೀಡಬೇಕು ಮೊದಲು. ಅದರಿಂದ ಕಾಲಾವಕಾಶ ಬೇಕಾಗ್ತದೆ, ಮುಂದೂಡಿ ಫಸ್ಟ್ ತರಬೇತಿ ನೀಡಿ ಅಂತ ಹೇಳಿ ನಾವು ಮನವಿ ಮಾಡ್ಕೊಂಡಿದ್ದು. ಜೊತೆ ನಾವು ಮೊನ್ನೆ ಉಚ್ಚ ನ್ಯಾಯಾಲಯಕ್ಕೂ ಸಹಿತ ನಾವು ಇದನ್ನು ತಡೆಯಬೇಕು ಅಂತ ಹೇಳಿ ನಾವು ರಾಜ್ಯ ವಕೀಲರ ಸಂಘದಿಂದ ನಾವು ಅರ್ಜಿಯನ್ನು ಹಾಕಿದ್ವಿ, ಕೇಸನ್ನು ಹಾಕಿದ್ವಿ. ಆದ್ರೆ ಅದೆಲ್ಲವನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಇವತ್ತು ಪ್ರಾರಂಭ ಮಾಡ್ತು. ನಾವು ಆದಷ್ಟು ಮಟ್ಟಿಗೆ ನಮ್ಮೆಲ್ಲ ಪತ್ರಿಕಾಗಳಲ್ಲಿ ಅಥವಾ ಹಾಗೂ ಟಿವಿ ಮಾಧ್ಯಮಗಳಲ್ಲಿ ಜಾಹೀರಾತನ್ನು ನೋಡಿ, ಜಾಹೀರಾತನ್ನು ನೀಡಿ ನಮ್ಮ ಎಲ್ಲ ಸಮುದಾಯಗಳಿಗೆ ಇವತ್ತು ನಿಖರವಾಗಿ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ನಾವು ಮನವಿ ಮಾಡಿದ್ವಿ. ಆದ್ರೆ ನಮ್ಮ ಸಮುದಾಯಗಳು ಮಾಹಿತಿಗಳು ಕೊಡೋದು ಒಂದು, ಆದ್ರೆ ಸಮೀಕ್ಷೆದಾರರು ಬರ್ಕೊಳ್ಳೋದು ಒಂದು. ಇವತ್ತು ಕೆಲವು ಉದಾಹರಣೆಗಳು ನಮಗೆ ನಿಮ್ಮ ಮುಂದೆ ತೋರಿಸ್ತೀನಿ ನಾನು, ಯಾವ ರೀತಿ ಜಾತಿ ಸಮೀಕ್ಷೆ ಇವತ್ತು ಹಳ್ಳ ತಪ್ತಾ ಇದೆ ಅಂತೇಳಿ. ಬಹುಶಃ ನೀವು ಆಲ್ರೆಡಿ ಮೀಡಿಯಾದಲ್ಲಿ ತೋರಿಸ್ತಾ ಇದ್ದೀರಾ ಮಕ್ಕಳುಗಳು ಯಾವ ರೀತಿ ಜಾತಿ ಸಮೀಕ್ಷೆ ಮಾಡ್ತಾ ಇರೋದು, ನಾವೇನೋ ಒಂದು ಹೇಳಿದ್ರೆ ಅವರೇನೋ ಬರ್ಕೊತಾ ಇರೋದು. ನಾವೀಗ ಉದಾಹರಣೆಗೆ ಬೇಗಮಂಗ್ಲ, ನಾಗಮಂಗಲ ತಾಲೂಕು ಬೇಗಮಂಗ್ಲ ಅಂತ ಗ್ರಾಮದಲ್ಲಿ ನಿನ್ನೆ ಮೊನ್ನೆ ದಿವಸ ಒಂದು ಜಾತಿ ಸಮೀಕ್ಷೆ ಮಾಡೋರು. ಆ ಜಾತಿ ಸಮೀಕ್ಷೆಯಲ್ಲಿ ಅವ್ರು ಒಕ್ಕಲಿಗರು ಅಂತ ಹೇಳ್ತಾರೆ, ಆದ್ರೆ ಕೋಡ್ ಬಂದ್ಬಿಟ್ಟು ಇವ್ರು ಬೇರೆ ಹಾಕೋರಲ್ಲಿ. ನಮ್ದು ಕೋಡ್ ಬಂದ್ಬಿಟ್ಟು one five four one one five four one. ಆದ್ರೆ ಅವ್ರು ಕೊಟ್ಟಿರೋದನ್ನ ಕೇಳಿಸ್ಕೊಳ್ಳಿ.
ನಿಮಗೆ ಗೈಡೆನ್ಸ್ ಬಂದಿರೋದೇನು ಸರ್?
ಇದು ಇದು ಉದಾಹರಣೆ, ಇದು ಇಂಥವು ಸುಮಾರಿದೆ ನೋಡಿ. ಅಲ್ಲಿ ಬಂದಿರೋದು ನಮ್ ಕೋಡ್ ಬಂದು ಒನ್ ಫೈವ್ ಫೋರ್ ಒನ್, ಆದ್ರೆ ಇವರು ಕೋಡ್ ಬಂದಿರೋದು A one five one four two five ಬರ್ಕೊಂಡವ್ರು, Gowda Vokkaliga ಅಂತ ಬರ್ಕೊಂಡವ್ರು.
ಇದು ಎಲ್ಲ ಒಂದ್ ಕಡೆ ಸಮುದಾಯಗಳಲ್ಲಿ ಒಂದು ಅನ್ಯಾಯ ಮಾಡುವಂತಹ ಕ್ರಮ ಆಗಿದೆ. ಆದ್ರಿಂದ ನಾವಿವತ್ತು ಜಿಲ್ಲಾಧಿಕಾರಿಗಳಿಗೂ ಸಹಿತ ಮನವಿ ಮಾಡ್ಕೊತಾ ಇದ್ದೀವಿ. ಆಗ ಆಯೋಗಕ್ಕೂ ಲೆಟರ್ ಕೊಟ್ಟಿದ್ದೀವಿ, ಮತ್ತೊಮ್ಮೆ ಲೆಟರ್ ಕೊಡ್ತೀವಿ. ಆದ್ರೆ ನಾನು ಇವತ್ತು ಈ ರಾಜ್ಯದ ನಮ್ಮ ಸಮುದಾಯವರಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಮಾಧ್ಯಮದ ಮುಖಾಂತರ ಇವತ್ತು ಉಚ್ಚ ನ್ಯಾಯಾಲಯ ಸಹಿತ ಎಲ್ಲಾ ಅವ್ರು ಕೇಳಿದ ಪ್ರಶ್ನೆಗಳ ಉತ್ತರ ಕೊಡಬೇಕು ಅಂತ ಹೇಳಿ ಎಲ್ಲೂ ಹೇಳಿಲ್ಲ, ಯಾರು ಒತ್ತಾಯ ಮಾಡಬಾರ್ದು ಅಂತ ಹೇಳಿ. ಆದ್ರಿಂದ ನಮ್ಮ ಸಮುದಾಯದವರು ಜಾತಿ ಒಕ್ಕಲಿಗ ಹಾಗೂ ನಾವೆಲ್ಲ ಹಿಂದೂಗಳು ಅಂತ ಮಾತ್ರ ಬರ್ಸ್ಬೇಕು, ಅದ್ ಬಿಟ್ಟರೆ ಬೇರೆ ಯಾವ ಮಾಹಿತಿ ಕೊಡ್ಬೇಡಿ ಅಂತ. ಸುಮ್ಮನೆ ನಾವೇನ್ ಕೊಡೋದು ಮಾಹಿತಿ ಅವ್ರೇನು ಮಾಡ್ಕೊಳ್ಳೋದು ನಮ್ಗೆ ಅನಿಸ್ತಾ ಇದೆ. ಈ ಸರ್ಕಾರ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡೋಕ್ಕೋಸ್ಕರನೇ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಎಲ್ಲ ಒಂದ್ ಕಡೆ ಭಯ ಉಂಟಾಗಿದೆ. ಇರುವಂತ ಮೀಸಲಾತಿ ಕಿತ್ತಾಕ್ಬೇಕು ಅಂತ ಹೇಳಿ ಬಹುಶಃ ಇದು ಮಾಡ್ತಾ ಇರ್ಬೇಕು. ಬಹುಶಃ ನೀವೆಲ್ಲ ಗಮನಿಸಿದ್ದೀರಾ, ಸೋಮಣ್ಣ ಅವರು ಯಾವ ರೀತಿ ಪ್ರತಿಕ್ರಿಯೆ ನೀಡಿದ್ದಾರೆ, ಬೇರೆ ಯಾರು ಬೇರೆ, ಈ ಸರ್ಕಾರದ ಮುಖ್ಯಸ್ಥರಾದಂತ ಉಪಮುಖ್ಯಮಂತ್ರಿಗಳು ಆದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಸಹಿತ ನಿನ್ನೆ ಹೇಳಿದ್ದಾರೆ ಇದು ಟೂ ಮಚ್ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇದು ಟೂ ಮಚ್. ಆದ್ರೆ ನಾನು ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಕೇಳಕ್ ಇಷ್ಟಪಡ್ತೀನಿ, ನೀವೊಬ್ರು ಈ ಸಮುದಾಯ ಮುಖ್ಯಸ್ಥರು, ಉಪಮುಖ್ಯಮಂತ್ರಿಗಳು, ಆದ್ರೆ ಇವಾಗ ನೀವು ಟೂ ಮಚ್ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ? ಆದ್ರೆ ಸಿದ್ದರಾಮಯ್ಯವರು ಗೌಪ್ಯವಾಗಿ ಸಮಿತಿಯ ಸಮೀಕ್ಷೆಯನ್ನು ಮಾಡಿಸ್ತಾ ಇದಾರೆ ಅನ್ನೋದು ಎಲ್ಲೋ ಒಂದ್ ಕಡೆ ಭಯ ವಾತಾವರಣ ನಮ್ಮ ಸಮುದಾಯಕ್ಕೆ ಬಂದಿದೆ. ಆದ್ರಿಂದ ನಮ್ಮ ರಾಜ್ಯದ ಪ್ರತಿಯೊಬ್ಬ ನಮ್ಮ ಕುಲ ಬಾಂಧವರು ಒಕ್ಕಲಿಗರು ಒಕ್ಕಲಿಗರು ಅಂತ ಬರ್ಸಿ ಹಾಗೂ ಹಿಂದೂ ಅಂತ ಬರ್ಸಿ, ಅದ್ ಬಿಟ್ಟರೆ ಬೇರೆ ಏನು ಮಾಹಿತಿ ಕೊಡ್ಬೇಡಿ ಅಂತ ಹೇಳಿ ನಾವು ಮನೆ ಮಾಡ್ಕೊತೀವಿ.
ಗೌಡ ಒಕ್ಕಲಿಗ.
ಯಾಕೆಂದ್ರೆ ಅರವತ್ತು ಥರ ಕಂಪ್ಲೇಂಟ್ ಕೊಟ್ಟು ಅವ್ರು ಹೇಳಿದ್ರು ಜಾತಿ ಗಣತಿ ಅಂತ. ಇವಾಗ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಶೈಕ್ಷಣಿಕ ಇವೆಲ್ಲ ಮಾಡ್ಬೇಕು ಅಂತಂದ್ರೆ ಇವಾಗ ನಮ್ಮನೆಗೆ ಬಂದಿದ್ರು ಅವತ್ತು ಸರ್ವರ್ ಇರಲಿಲ್ಲ. ಈ ವಿಚಾರವಾಗಿ ಒಂದು ಮನೆಯಲ್ಲಿ ತಾಳ್ಮೆ ಬೇಕು. ಒಬ್ಬ ಮನುಷ್ಯನಿಗೆ ಜಾತಿ ಗಣತಿ ಅಂತ ಏನು ಅವ್ರು ಹೇಳಿದ್ರೆ ಸ್ಟಾರ್ಟಿಂಗು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ.
ಜಾತಿ ಗಣತಿ ಮಾಡ್ತೀವಿ ಅಂತ
ಆಮೇಲೆ ರೀ ಫಸ್ಟ್ ಫಸ್ಟ್ ಹೇಳಿದ್ರೆ ಫಸ್ಟ್ ಹೇಳಿದ್ದೇನೆ ಅವರು ಜಾತಿ ಗಣತಿ ಮಾಡಿಸ್ತೀವಿ ಅಂತ. ಇವ್ರ ಉದ್ದೇಶ ಏನು? ಇವಾಗ ಮುಂದಿನ ತಿಂಗಳು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು.
ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮಾಡ್ತೀವಿ ಅಂತ
ಆ ಇವಾಗ ಹೇಳಿದ್ರು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮುಂದಿನ ಮಾಡ್ತೀರಿ ಅಂತ ಹೇಳಿದ್ರು. ಈ ತರ ತುರಿಲಿ ಮಾಡಿ ಇವಾಗ ನೀವೆಲ್ಲಿಗೆ ಹೋಗಿ ನಮ್ಮ ಮಂಡ್ಯದ ಜಿಲ್ಲೆಯಲ್ಲಿ ಯಾರು ಅನ್ಯತಾ ಭಾವಿಸ್ಬೇಡಿ, ಯಾರಿಗೇನೇ ಕೇಳಿದ್ರು ಏ ಗೌಡ ಅಂತ ಹೇಳ್ತಾರೆ, ಒಕ್ಕಲಿಗ ಅಂತ ಹೇಳಿದ್ರೆ ಸಡನ್ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಗೌಡ್ರ ಮಾಡ್ತೀವಿ ಈ ಥರ ಹೇಳ್ತಿರೋದು. ಇವಾಗ ಅಣ್ಣ ಹೇಳಿದ್ರು ಅವಾಗ ಅದು ಬಂದಿರೋದು.
ಆಡು ಭಾಷೆ.
ಒಕ್ಕಲಿಗ ಅದನ್ನ ಅವ್ರಿಗೆ ನಾವು ಮನವರಿಕೆ ಮಾಡಬೇಕು. ಆಮೇಲೆ ಇವ್ರಿಗೆ ಹೋಗಿ ಕೇಳಬೇಕು. ಯಾರು ನಮ್ಮ ತರಬೇತುದಾರರು ಇರ್ತಾರಲ್ಲ, ಮನೆಗೆ ಇಷ್ಟು ಇಷ್ಟು ಮನೆ ಮಾಡಬೇಕು ಅಂತ ಹೇಳಿರ್ತಾರಲ್ಲ ಸಮೀಕ್ಷೆದಾರರು, ಅವ್ರು ಹೋಗಿ ಈ ರೀತಿ ಇದೆ, ಈ ರೀತಿ ಇದೆ ಅಂತ ಹೇಳಬೇಕು. ಇವಾಗ ಎಲ್ಲರೂ ವಿದ್ಯಾವಂತರ ಇಲ್ಲ ಗ್ರಾಮೀಣ ಭಾಗದಲ್ಲಿ. ಕೆಲವು ನಗರ ಪ್ರದೇಶದಲ್ಲೂ ಕೆಲವು ಭಾಗದಲ್ಲಿ ನಮ್ಮ ಸ್ಲಮ್ಮಲ್ಲೂ ಇದ್ದಾರೆ ಒಕ್ಕಲಿಗರು. ಅವ್ರನ್ನ ಕೇಳಿದ್ರೆ ಗೌಡ ಅಂತಾರೆ, ಇದ್ದಾರೆ, ಅವ್ರಿಗೆ ಗೊತ್ತಿರಲ್ಲ. ಏಕೆಂದ್ರೆ ಉಳುಮೆ ಮಾಡೋನೇ ಗೋ ಒಕ್ಕಲಿಗ ಅಂತ ತಿಳ್ಕೊಂಡಿರ್ತಾರೆ. ಎಲ್ಲ ಜನಾಂಗದವರು ಉಳುಮೆ ಯಾರು ಮಾಡ್ತಿರ್ತಾರೆ ಒಕ್ಕಲಿಗರು ಅಂತ ತಿಳ್ಕೊಂಡಿರ್ತಾರೆ. ಈ ವಿಚಾರವಾಗಿ ಇದು ಮಾಡಬೇಕಾಗಿದ್ದು ಯಾರು? ಸರ್ಕಾರ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕು. ಏಕೆ ಅಂತ ಹೇಳಿದ್ರೆ ಇದು ಒಂದಲ್ಲ ಕಂಪ್ಲೇಂಟು, ಹತ್ತಾರು ಕಂಪ್ಲೇಂಟು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಬಂದಿರ್ತದೆ. ನೀವು ನೋಡಿರ್ತೀರಾ, ನಿಮಗೂ ಗಮನಕ್ಕೆ ಬಂದಿರ್ತದೆ. ಈ ವಿಚಾರವಾಗಿ ಅದು ಯಾವುದೇ ಜಾತಿಯಸ್ಥರಾಗಿರಲಿ, ಫಸ್ಟು ಹಿಂದೂ ಅಂತ ಬರೆದಿರ್ತಾರೆ. ಆಮೇಲೆ ಅವ್ರನ್ನ ಕೇಳ್ತಾರೆ, ನೀವು ಉಪಜಾತಿ ಯಾವುದು ಅಂತ ಗೊತ್ತಿರಲ್ಲ. ಒಕ್ಕಲಿಗ ಒಕ್ಕಲಿಗ ಅಂತ ಹೇಳಿದೀವಿ ನಾವು ಎಲ್ಲ, ನಾವು ಬಹಿರಂಗ ಸಭೆಯಲ್ಲೂ ಪಾಂಪ್ಲೆಟ್ಸ್ ಹಂಚಿಸಿ ಮತ್ತೊಂದು ಮಾಡಿ ಎಲ್ಲ ಅಂಥದ್ರಲ್ಲೂ ತಿರ್ಗಾ ರಿಪೀಟ್ ರಿಪೀಟ್ ಕೇಳ್ತಾರೆ. ಕೆಲವು ಗ್ರಾಮಗಳಲ್ಲಿ, ಕೊನೆ ಗ್ರಾಮಗಳಲ್ಲಿ ತಲುಪಿರಲ್ಲ, ಅಂಥವ್ರು ಇವಾಗ ಸಮೀಕ್ಷೆ ಮಾಡ್ತಿದ್ದಾರೆ. ಆಮೇಲೆ ಕೆ ಬಿ ಅವರು ಅವ್ರು ಅಂಟಿಸ್ಕೊಳ್ಳೋವು ಕೊಟ್ಟಿದ್ರು, ಅವ್ರು ಇಲ್ಲೊಂದು ಅಂಟಿಸ್ಬಿಟ್ಟು ಮಾತಾಡ್ಕೊಂಡು ಅಲ್ಲೊಂದು ಅಂಟಿಸಿರ್ತಾರೆ. ಇವಾಗ ನೀವು ನೋಡ್ದಂಗೆ ಅವ್ರು ಬೋರ್ಡ್ ಕೋಡ್ ಕೊಟ್ಟಿದ್ದಾರಲ್ಲ ಸ್ಟಿಕ್ಕರ್ಗಳು, ಆ ಸ್ಟಿಕ್ಕರಲ್ಲಿ ಕೋಡ್ ಬರೆದಿರ್ತಾರೆ.
ಸ್ಟಿಕ್ಕರು.
ಇದೊಂದು ಆಲ್ಟರ್ನೇಟ್ ಆಗಿ ಒಂದು ನಂಬರ್ ಬರ್ದು ಇನ್ನೊಂದು ನಂಬರ್ ಬೇರೆ ಥರ ಬರ್ದಿರ್ತಾರೆ. ಆ ತ ಸಮೀಕ್ಷೆದಾರರಿಗೆ ಸಂಪೂರ್ಣ ಮಾಹಿತಿ ಇರಲ್ಲ.